ಬಂಧುಗಳೇ, ಈ ವಿಡಿಯೋನಲ್ಲಿ ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣ ಹೇಗಾಗುತ್ತೆ ಅಂತ ಈ ತ್ರೀ ಡಿ ಆ್ಯನಿಮೇಷನ್ ಮೂಲಕ ನಾವು ನೋಡ್ತಾ ಹೋಗೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮನೆಯಲ್ಲೇನಾದರೂ ಚಿಕ್ಕ ಮಕ್ಕಳಿದ್ರೆ ದಯವಿಟ್ಟು ಆ ಮಕ್ಕಳಿಗೂ ಕೂಡ ಈ ವಿಡಿಯೋವನ್ನು ತೋರಿಸಿ. ಅದೇ ರೀತಿ ನಮ್ಮ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ವಿಡಿಯೋನ ಶೇರ್ ಮಾಡಿ. ಬಂಧುಗಳೇ, ನಮಗೆಲ್ಲ ಗೊತ್ತಿರುವ ಹಾಗೆ ಸೂರ್ಯನ ಸುತ್ತ ಭೂಮಿ ಸುತ್ತುತ್ತೆ. ಅದೇ ರೀತಿ ಭೂಮಿಯ ಸುತ್ತ ಚಂದ್ರ ಸುತ್ತುತ್ತೆ. ಚಂದ್ರ ನಮ್ಮ ಭೂಮಿಯ ಒಂದು ಉಪಗ್ರಹ. ಸೂರ್ಯ ಭೂಮಿಗಿಂತ ನೂರ ಒಂಬತ್ತು ಪಟ್ಟು ಗಾತ್ರದಲ್ಲಿ ದೊಡ್ಡದಾಗಿರುತ್ತದೆ. ಸೂರ್ಯ ಚಂದ್ರನಿಗಿಂತ ನಾನೂರು ಪಟ್ಟು ಗಾತ್ರದಲ್ಲಿ ದೊಡ್ಡದಾಗಿರುತ್ತೆ. ಸೂರ್ಯನಿಂದ ಭೂಮಿಗೆ ಸುಮಾರು ಹದಿನಾಲ್ಕು ಕೋಟಿ ತೊಂಬತ್ತಾರು ಲಕ್ಷ ಕಿಲೋಮೀಟರ್ ದೂರದಲ್ಲಿರುತ್ತದೆ. ಸೂರ್ಯನಿಂದ ಭೂಮಿಗೆ ಬೆಳಕಿನ ಕಿರಣಗಳು ಬೀಳುವುದಕ್ಕೆ ಸುಮಾರು ಎಂಟು ನಿಮಿಷಗಳ ಕಾಲ ತಗೊಳ್ಳುತ್ತೆ. ಭೂಮಿ ಸೂರ್ಯನ ಸುತ್ತ ಒಂದು ಸುತ್ತು ಸುತ್ತೋದಕ್ಕೆ ಸುಮಾರು ಮುನ್ನೂರ ಅರವತ್ತೈದು ದಿನ ಐದು ಗಂಟೆ ನಲವತ್ತೆಂಟು ನಿಮಿಷಗಳ ಕಾಲ ತಗೊಳ್ಳುತ್ತೆ, ಅಂದರೆ ಒಂದು ವರ್ಷ. ಅದೇ ರೀತಿ ಚಂದ್ರ ಭೂಮಿಯ ಸುತ್ತ ಒಂದು ಸುತ್ತು ಸುತ್ತೋದಕ್ಕೆ ಸುಮಾರು ಇಪ್ಪತ್ತೊಂಬತ್ತು ದಿನ ಹನ್ನೆರಡು ಗಂಟೆ ಸಮಯ ತಗೊಳ್ಳುತ್ತೆ, ಅಂದರೆ ಸುಮಾರು ಒಂದು ತಿಂಗಳು. ಭೂಮಿ ಸೂರ್ಯನ ಸುತ್ತ ಸುತ್ತುವಾಗ ವೃತ್ತಾಕಾರವಾಗಿ ಸುತ್ತುವುದಿಲ್ಲ, ಅಂಡಾಕಾರದಲ್ಲಿ ಸುತ್ತುತ್ತೆ, ಅಂದರೆ ಎಲಿಪ್ಸ್ನ ರೂಪದಲ್ಲಿ ಸುತ್ತುತ್ತೆ. ಮತ್ತು ಭೂಮಿ ಸುತ್ತುವ ಕೇಂದ್ರ ಬಿಂದು ಸೂರ್ಯನ ಮಧ್ಯದಲ್ಲಿ ಇರುವುದಿಲ್ಲ, ಸ್ವಲ್ಪ ದೂರದಲ್ಲಿರುತ್ತದೆ. ಇದೇ ಕಾರಣದಿಂದ ಈ ಸಂದರ್ಭದಲ್ಲಿ ಭೂಮಿ ಸೂರ್ಯನ ಸಮೀಪ ಬರುತ್ತದೆ. ಹಾಗಾಗಿ ಬಿಸಿ ಜಾಸ್ತಿ ಇರುತ್ತದೆ. ಆದ್ದರಿಂದ ಈ ಸಮಯವನ್ನು ಬೇಸಿಗೆ ಕಾಲ ಅಂತ ಹೇಳ್ತೀವಿ. ಅದೇ ಭೂಮಿ ಸೂರ್ಯನಿಂದ ದೂರ ಹೋದಾಗ ಸೂರ್ಯನ ಶಾಖ ಕಡಿಮೆ ಇರುತ್ತದೆ, ಆಗ ಚಳಿ ಜಾಸ್ತಿ ಇರುತ್ತದೆ. ಹಾಗಾಗಿ ಈ ಕಾಲವನ್ನು ಚಳಿಗಾಲ ಅಂತ ಹೇಳ್ತೀವಿ. ಮತ್ತು ಭೂಮಿ ಇಪ್ಪತ್ತ್ಮೂರು ಡಿಗ್ರಿ ಬಾಗಿರುತ್ತದೆ. ಚಂದ್ರ ಕೂಡ ಭೂಮಿಯ ಸುತ್ತ ವೃತ್ತಾಕಾರವಾಗಿ ಸುತ್ತುವುದಿಲ್ಲ, ಇದು ಕೂಡ ಎಲಿಪ್ಸ್ನ ಆಕಾರದಲ್ಲಿ ಸುತ್ತುತ್ತದೆ. ಮತ್ತು ಇದು ಕೂಡ ಭೂಮಿಯ ಕೇಂದ್ರ ಬಿಂದುವಿನಿಂದ ಸ್ವಲ್ಪ ದೂರವಿರುತ್ತದೆ. ಭೂಮಿಗೆ ಚಂದ್ರ ಹತ್ತಿರವಿದ್ದಾಗ ಮೂರು ಲಕ್ಷದ ಅರವತ್ತ ನಾಲ್ಕು ಸಾವಿರ ಕಿಲೋಮೀಟರ್ ಅಂತರದಲ್ಲಿರುತ್ತದೆ. ಇದನ್ನು ಪೆರಿಜಿ ಅಂತ ಹೇಳ್ತೀವಿ. ಅದೇ ರೀತಿ ಭೂಮಿಗೆ ಚಂದ್ರ ದೂರವಿದ್ದಾಗ ನಾಲ್ಕು ಲಕ್ಷದ ಆರು ಸಾವಿರ ಕಿಲೋಮೀಟರ್ ದೂರದಲ್ಲಿರುತ್ತದೆ. ಇದನ್ನು ಅಪೆಜಿ ಅಂತ ಹೇಳ್ತೀವಿ. ಚಂದ್ರ ಸೂರ್ಯನಿಗಿಂತ ಭೂಮಿಗೆ ಹತ್ತಿರವಿರೋದ್ರಿಂದ ಗ್ರಹಣದ ಸಮಯದಲ್ಲಿ ಚಂದ್ರನಿಂದ ಸೂರ್ಯ ಪೂರ್ತಿಯಾಗಿ ಮುಚ್ಚುತ್ತೆ.
ಈಗ ಗ್ರಹಣ ಹೇಗಾಗುತ್ತೆ ಅಂತ ನೋಡ್ತಾ ಹೋಗೋಣ. ಸೂರ್ಯನ ಸುತ್ತ ಭೂಮಿ ಮತ್ತು ಚಂದ್ರ ಸುತ್ತುವಾಗ ಮೂರು ಒಂದೇ ರೇಖೆಯಲ್ಲಿ ಬರ್ತವೆ. ಆಗ ಗ್ರಹಣಗಳು ಕಾಣಿಸುತ್ತವೆ. ಈ ಗ್ರಹಣಗಳಲ್ಲಿ ಮೂರು ರೀತಿಯ ಗ್ರಹಣಗಳಿರುತ್ತೆ. ಒಂದು ಪಾರ್ಷಿಯಲ್ ಸೋಲಾರ್ ಎಕ್ಲಿಪ್ಸ್, ಎರಡು ಆನ್ಯುಲಾರ್ ಸೋಲಾರ್ ಎಕ್ಲಿಪ್ಸ್, ಮೂರು ಟೋಟಲ್ ಸೋಲಾರ್ ಎಕ್ಲಿಪ್ಸ್. ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರ ಬಂದರೆ ಇದನ್ನು ಸೂರ್ಯಗ್ರಹಣ ಅಂತ ಹೇಳ್ತೀವಿ. ಇದು ಅಮಾವಾಸ್ಯ ದಿನದಲ್ಲಿ ಗೋಚರಿಸುತ್ತೆ. ಅದೇ ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬಂದರೆ ಇದನ್ನು ಚಂದ್ರಗ್ರಹಣ ಅಂತ ಹೇಳ್ತೀವಿ. ಇದು ಪೌರ್ಣಮಿ ದಿನದಲ್ಲಿ ಗೋಚರಿಸುತ್ತೆ. ಈಗ ಸೂರ್ಯಗ್ರಹಣ ಹೇಗಾಗುತ್ತೆ ಅಂತ ನೋಡೋಣ. ಇಲ್ಲಿ ಸೂರ್ಯನ ಕೆಳಗೆ ಮತ್ತು ಮೇಲ್ಭಾಗದಲ್ಲಿ ಚಂದ್ರ ಹಾದು ಹೋದರೆ ಇದನ್ನು ಪಾರ್ಷಿಯಲ್ ಸೋಲಾರ್ ಎಕ್ಲಿಪ್ಸ್ ಅಂತ ಹೇಳ್ತೀವಿ. ಅದೇ ಸೂರ್ಯನ ಮಧ್ಯದಲ್ಲಿ ಚಂದ್ರ ಅಪೋಜಿಯಲ್ಲಿ ಬಂದಾಗ ನಮಗೆ ಉಂಗುರದ ರೀತಿ ಗೋಚರವಾಗುತ್ತೆ. ಇದನ್ನ ಆನ್ಯುಲರ್ ಸೋಲಾರ್ ಎಕ್ಲಿಪ್ಸ್ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಚಂದ್ರ ಭೂಮಿಯಿಂದ ದೂರವಿರುತ್ತದೆ. ಅದೇ ರೀತಿ ಚಂದ್ರ ಪೆರಿಜಿಯಲ್ಲಿ ಇದ್ದಾಗ ಚಂದ್ರ ಸೂರ್ಯನನ್ನ ಸಂಪೂರ್ಣವಾಗಿ ಮುಚ್ಚುತ್ತದೆ. ಇದನ್ನ ಟೋಟಲ್ ಸೋಲಾರ್ ಎಕ್ಲಿಪ್ಸ್ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಚಂದ್ರ ಭೂಮಿಯ ಹತ್ತಿರವಿರುತ್ತದೆ. ಗ್ರಹಣದ ಸಮಯದಲ್ಲಿ ಚಂದ್ರನ ನೆರಳು ಭೂಮಿಯ ಮೇಲೆ ಬೀಳುತ್ತೆ. ಈ ಕಪ್ಪು ನೆರಳನ್ನು ಅಂಬ್ರಾ ಅಂತ ಹೇಳ್ತೀವಿ. ಈ ತೆಳು ನೆರಳನ್ನು ಪೆನಂಬ್ರಾ ಎಂದು ಹೇಳ್ತೀವಿ. ಈ ಕಪ್ಪು ನೆರಳಿನ ಜಾಗದಿಂದ ನೋಡಿದಾಗ ನಮಗೆ ಈ ಎರಡು ಗ್ರಹಣಗಳು ಗೋಚರವಾಗಬಹುದು. ಒಂದು ಆನ್ಯುಲರ್ ಸೋಲಾರ್ ಎಕ್ಲಿಪ್ಸ್ ಅಥವಾ ಟೋಟಲ್ ಸೋಲಾರ್ ಎಕ್ಲಿಪ್ಸ್. ಅದೇ ಈ ತೆಳು ನೆರಳಿನ ಜಾಗದಿಂದ ನೋಡಿದಾಗ ಪೂರ್ಣ ಗ್ರಹಣ ಗೋಚರವಾಗುವುದಿಲ್ಲ. ಆದ್ದರಿಂದ ಇದನ್ನು ಪಾರ್ಷಿಯಲ್ ಸೋಲಾರ್ ಎಕ್ಲಿಪ್ಸ್ ಅಂತ ಹೇಳ್ತೀವಿ. ಈಗ ಚಂದ್ರಗ್ರಹಣ ಹೇಗಾಗುತ್ತೆ ಅಂತ ನೋಡ್ತಾ ಹೋಗೋಣ. ಇದರಲ್ಲಿ ಮೂರು ರೀತಿಯ ಗ್ರಹಣಗಳಿರುತ್ತೆ. Total lunar eclipse, partial lunar eclipse, penumbral lunar eclipse. ಇಲ್ಲಿ ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುತ್ತೆ. ಇಲ್ಲೂ ಕೂಡ ಈ ಡಾರ್ಕರ್ ಶ್ಯಾಡೋನ ಅಂಬ್ರಾ ಅಂತ ಹೇಳ್ತೀವಿ, ಮತ್ತೆ ಲೈಟರ್ ಶ್ಯಾಡೋನ ಪೆನಂಬ್ರಾ ಅಂತ ಹೇಳ್ತೀವಿ. ಈಗ ಟೋಟಲ್ ಲೂನಾರ್ ಎಕ್ಲಿಪ್ಸ್ ಹೇಗಾಗುತ್ತೆ ಅಂತ ನೋಡ್ತಾ ಹೋಗೋಣ. ಸೂರ್ಯ, ಭೂಮಿ ಮತ್ತು ಚಂದ್ರ ಒಂದೇ ರೇಖೆಯಲ್ಲಿ ಬಂದಾಗ ಭೂಮಿಯ ಡಾರ್ಕರ್ ಶಾಡೋ ನೇರವಾಗಿ ಚಂದ್ರನ ಮೇಲೆ ಬೀಳುತ್ತೆ. ಇದನ್ನ ಟೋಟಲ್ ಲೂನಾರ್ ಎಕ್ಲಿಪ್ಸ್ ಅಂತ ಹೇಳ್ತೀವಿ. ಈ ಸಮಯದಲ್ಲಿ ಚಂದ್ರ ಸಂಪೂರ್ಣವಾಗಿ ಕೆಂಪು ಬಣ್ಣದಲ್ಲಿ ಕಾಣುತ್ತೆ. ಇದು ಪೌರ್ಣಮಿ ದಿನದಂದು ಗೋಚರಿಸುತ್ತದೆ. ಈಗ ಪಾರ್ಷಿಯಲ್ ಲೂನಾರ್ ಎಕ್ಲಿಪ್ಸ್ ಹೇಗಾಗುತ್ತೆ ಅಂತ ನೋಡೋಣ. ಇಲ್ಲಿ ಚಂದ್ರ ಅಂಬ್ರಾ ಮತ್ತು ಪೆನಂಬ್ರಾ ಈ ಎರಡೂ ನೆರಳಿನ ಮಧ್ಯೆ ಬರುತ್ತೆ. ಆಗ ಈ ಚಂದ್ರ ಈ ರೀತಿ ಗೋಚರಿಸುತ್ತೆ. ಇದನ್ನ ಪಾರ್ಷಿಯಲ್ ಲೂನಾರ್ ಎಕ್ಲಿಪ್ಸ್ ಅಂತ ಹೇಳ್ತೀವಿ.
ಈಗ ಪೆನಾಂಬ್ರಲ್ ಲೂನಾರ್ ಎಕ್ಲಿಪ್ಸ್ ಹೇಗಾಗುತ್ತೆ ಅಂತ ನೋಡ್ತಾ ಹೋಗೋಣ. ಚಂದ್ರ ಭೂಮಿಯ ಲೈಟರ್ ಶಾಡೋನಲ್ಲಿ ಬರುತ್ತೆ. ಆಗ ಈ ಚಂದ್ರ ಸ್ವಲ್ಪ ಲೈಟಾಗಿ ಕಾಣುತ್ತೆ. ಇದನ್ನು ಪೆನಾಂಬ್ರಲ್ ಲೂನಾರ್ ಎಕ್ಲಿಪ್ಸ್ ಅಂತ ಹೇಳ್ತೀವಿ. ಈಗ ನಮಗೆ ಕತ್ತಲೆ ಇರುವ ಸಮಯದಲ್ಲಿ ಚಂದ್ರನ ಬೆಳಕು ಹೇಗೆ ಬೀಳುತ್ತೆ ಅಂತ ನಾವು ನೋಡೋಣ. ಇಲ್ಲಿ ಸೂರ್ಯನ ಬೆಳಕು ಭೂಮಿಯ ಮೇಲೆ ಮತ್ತು ಚಂದ್ರನ ಮೇಲೆ ಎರಡರ ಮೇಲೂ ಕೂಡ ಬಿದ್ದಿದೆ. ಭೂಮಿಯ ಅರ್ಧ ಭಾಗದಷ್ಟು ಜಾಗದಲ್ಲಿ ಸೂರ್ಯನ ಬೆಳಕು ಬಿದ್ದಿದೆ. ಅಂದ್ರೆ ಈ ಜಾಗದಲ್ಲಿರುವ ದೇಶದ ಜನರಿಗೆ ಹಗಲು ಇರುತ್ತೆ, ಇನ್ನು ಅರ್ಧ ಜಾಗದ ದೇಶದ ಜನರಿಗೆ ಕತ್ತಲಿರುತ್ತೆ. ಈಗ ಚಂದ್ರನ ಮೇಲೂ ಬೆಳಕು ಬಿದ್ದಿದೆ. ಈ ಬೆಳಕು ರಿಫ್ಲೆಕ್ಟ್ ಆಗಿ ಭೂಮಿಯ ಮೇಲೆ ಬೀಳುತ್ತೆ. ಇದನ್ನ ನಾವು ತಿಂಗಳ ಬೆಳಕು ಅಂತಲೂ ಕೂಡ ಹೇಳ್ತೀವಿ. ಈ ತಿಂಗಳ ಬೆಳಕಿನ ಸಮಯದಲ್ಲಿ ಚಂದ್ರ ಫುಲ್ಲು ಹೊಳಿತಾ ಇರುತ್ತೆ. ಅಂದ್ರೆ ಸೂರ್ಯನ ಬೆಳಕು ಚಂದ್ರನ ಮೇಲೆ ನೇರವಾಗಿ ಬೀಳ್ತಾ ಇರುತ್ತೆ. ಆ ಒಂದು ಬೆಳಕು ನಮಗೆ ಕತ್ತಲೆ ಇರುವ ಜಾಗದಲ್ಲಿ ರಿಫ್ಲೆಕ್ಟ್ ಆಗಿ ಬೀಳುತ್ತೆ. ಹಾಗಾಗಿ ಕತ್ತಲೆ ಇರುವ ಜಾಗದಲ್ಲೂ ಕೂಡ ಬೆಳಕು ಬೀಳ್ತಾ ಇರುತ್ತೆ. ಅದೇ ಅಮಾವಾಸ್ಯೆ ಟೈಮಲ್ಲಿ ಚಂದ್ರ ಸೂರ್ಯನ ಕಡೆ ಇರುತ್ತೆ. ಹಂಗಾಗಿ ಕತ್ತಲೆ ಇರುವ ಟೈಮಲ್ಲಿ ಫುಲ್ ಕತ್ತಲೆ ಇರುತ್ತೆ, ಚಂದ್ರನ ಬೆಳಕು ಬೀಳೋದಿಲ್ಲ. ಬಂಧುಗಳೇ, ಇಲ್ಲಿಯವರೆಗೆ ಗ್ರಹಣಗಳ ಬಗ್ಗೆ ನಾವು ನೋಡಿದ್ದೇವೆ. ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ, ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಮರೆಯದಾಗಿ ಒಂದು ಲೈಕ್ ಮಾಡಿ ಮತ್ತು ವಿಡಿಯೋನ ಶೇರ್ ಮಾಡಿ.